SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಜಿಯೋಗ್ರಫಿಗೆ ಸಂಬಂಧಿಸಿದಂತೆ ಸುಮಾರು ಪ್ರಶ್ನೋತ್ತರಗಳ ಸರಮಾಲೆಯನ್ನು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಪ್ರಶ್ನೆ ನಂಬರ್ ಒಂದು, ಅಂತಾರಾಷ್ಟ್ರೀಯ ಡೇಟ್ಲೈನ್ ದಿನಾಂಕ ರೇಖೆ ಯಾವುದು? ಅಂತಾರಾಷ್ಟ್ರೀಯ ಡೇಟ್ಲೈನ್ ದಿನಾಂಕ ರೇಖೆ ಯಾವುದು ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆಪ್ಷನ್ಸ್ಗಳನ್ನು ನಾವು ನೋಡುವುದಾದರೆ ಆಪ್ಷನ್ ಎ ಜೀರೋ ಡಿಗ್ರಿ ರೇಖಾಂಶ, ಆಪ್ಷನ್ ಬಿ ಹತ್ತು ಡಿಗ್ರಿ ಪೂರ್ವ ರೇಖಾಂಶ, ಆಪ್ಷನ್ ಸಿ ತೊಂಬತ್ತು ಡಿಗ್ರಿ ಪಶ್ಚಿಮ ರೇಖಾಂಶ, ಆಪ್ಷನ್ ಡಿ ಒಂದೂರ ಎಂಬತ್ತು ಡಿಗ್ರಿ ರೇಖಾಂಶ. ಇದಕ್ಕೆ ಸರಿಯಾದ ಉತ್ತರವನ್ನು ನಾವು ನೋಡುವುದಾದರೆ option D is a right answer, ನೂರ ಎಂಬತ್ತು ಡಿಗ್ರಿ ರೇಖಾಂಶ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ನಂಬರ್ ಎರಡು, ಒಂದೂರ ಎಂಬತ್ತು ಡಿಗ್ರಿ ಅಂತಾರಾಷ್ಟ್ರೀಯ ಡೇಟ್ಲೈನ್ ಯಾವ ಸಾಗರದಲ್ಲಿ ಇದೆ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Option A Arctic Sagara, option B Atlantic Sagara, option C Hindu Mahasagara, option D Pacific Sagara. ಇದಕ್ಕೆ ಸರಿಯಾದ ಉತ್ತರ option D is the right answer, Pacific ಮಹಾಸಾಗರದಲ್ಲಿ ಇದು ನೂರ ಎಂಬತ್ತು ಡಿಗ್ರಿ ಅಂತಾರಾಷ್ಟ್ರೀಯ ಡೇಟ್ಲೈನ್ ಕಾಣಿಸಿಕೊಂಡಿದೆ ಮತ್ತು ಇದೆ, ಅಲ್ಲಿ ಹಾದು ಹೋಗಿದೆ. ಇದನ್ನು ನೀವು ಮ್ಯಾಪ್ ಮೂಲಕ ನೋಡಬಹುದು. ಅಂಕುಡೊಂಕಿನ ಏಕೈಕ ರೇಖಾಂಶ ಈ ದೇಶಗಳ ಮೂಲಕ ಹಾದುಹೋಗಿತ್ತು ಮತ್ತು ಇದು ಸಹ ನೂರ ಎಂಬತ್ತು ಡಿಗ್ರಿ ನಡುವೆ ಒಂದು ಇದೆ ಎಂದು ಹೇಳಲಾಗಿದೆ. ಇನ್ನು ಪ್ರಶ್ನೆ ನಂಬರ್ ಮೂರು, ಗ್ರೀನ್ವಿಚ್ ರೇಖಾಂಶವು ಇಷ್ಟು ಡಿಗ್ರಿ ಹೊಂದಿದೆ. ಅಂದರೆ ಗ್ರೀನ್ವಿಚ್ ರೇಖಾಂಶವು ಯಾವ ಡಿಗ್ರಿಯಲ್ಲಿ ಇದೆ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Option A zero degree, option B ಅರವತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ, ಆಪ್ಷನ್ ಸಿ ನೂರ ಎಂಬತ್ತು ಡಿಗ್ರಿ, ಆಪ್ಷನ್ ಡಿ ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿ ಎಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ A is right answer, zero degree. Greenwich ರೇಖಾಂಶವು zero ಡಿಗ್ರಿಯನ್ನು ಹೊಂದಿದೆ. ಗ್ರೀನ್ವಿಚ್ ರೇಖಾಂಶವು ತಿಳಿಸುವುದು ಏನನ್ನ ಅದು ತಿಳಿಸ್ತದೆ ಎಂ ಎಂಬುದನ್ನು ನಾವು ನೋಡೋದಾದರೆ ಇದು ಅಂತಾರಾಷ್ಟ್ರೀಯ ಪ್ರಮಾಣಿತ ಕಾಲ I S ಟಿಯನ್ನು ತಿಳಿಸುತ್ತದೆ. ಇಲ್ಲಿ ಹಲವಾರು ಮ್ಯಾಪ್ಗಳನ್ನು ನಾವು ಕೊಟ್ಟಿರ್ತೀವಿ, ಸೊ ನೋಡ್ಕೊಳ್ಬಹುದು ಯಾವ ಯಾವ ದೇಶಗಳು, ಯಾವ ಯಾವ ಮಹಾಸಾಗರಗಳು ಯಾವ ದಿಕ್ಕಿನಲ್ಲಿ ಯಾವ ಕಡೆ ಬರ್ತವೆ ಎಂದು. ದಿನಾಂಕ ರೇಖೆ ಮತ್ತು ಕಾಲರೇಖೆ ಎರಡೂ ಇರುವ ಖಂಡ ಆಫ್ರಿಕಾ. ಆಫ್ರಿಕಾ ಖಂಡದಲ್ಲಿ ದಿನಾಂಕ ರೇಖೆ ಮತ್ತು ಕಾಲರೇಖೆ ಎರಡೂ ಇವೆ ಎಂದು ಹೇಳುತ್ತಾರೆ. ಇನ್ನು ಪ್ರಶ್ನೆ ನಂಬರ್ ನಾಲ್ಕು ನಾವು ನೋಡುವುದಾದರೆ ಭಾರತದ ಏಕೈಕ ಜಾಗೃತ ಜ್ವಾಲಾಮುಖಿ ಕಂಡುಬರುವುದು ಎಲ್ಲಿ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Option A Lakshadweep, option B Port Blair, option C Andaman ಮತ್ತು ನಿಕೋಬಾರ್, ಆಪ್ಷನ್ ಡಿ ಬ್ಯಾರನ್ ದ್ವೀಪ. ಇದಕ್ಕೆ ಸರಿಯಾದ ಉತ್ತರ option D is the right answer, Barren ದ್ವೀಪ. ಜಾಗೃತ ಜ್ವಾಲಾಮುಖಿ ಬ್ಯಾರನ್ ದ್ವೀಪದಲ್ಲಿ ಕಂಡುಬಂದಿದೆ. ಮತ್ತು ನಾವು ಪ್ರಮುಖ ಜ್ವಾಲಾಮುಖಿಗಳನ್ನು ನಾವು ನೋಡುವುದಾದರೆ ನಾರ್ಕೋಡಮ್ ಜ್ವಾಲಾಮುಖಿ ಕಂಡುಬರುವುದು. ನಾರ್ಕೋಡಮ್ ಒಂದು, ಆಮೇಲೆ ಜಾಗೃತ ಜ್ವಾಲಾಮುಖಿ, ಹಲವಾರು ಜ್ವಾಲಾಮುಖಿಗಳು ಬರ್ತವೆ. ಈಗ ನಾರ್ಕೋಡಮ್ ಜ್ವಾಲಾಮುಖಿ ಕಂಡುಬರುವುದು ಎಲ್ಲಿ ಎಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ತಮಿಳುನಾಡು, ಕೇರಳ, ಅಂಡಮಾನ್ ನಿಕೋಬಾರ್, ಲಕ್ಷದ್ವೀಪ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಂಡಮಾನ್ ನಿಕೋಬಾರದಲ್ಲಿ ಈ ನಾರ್ಕೋಡಮ್ ಜ್ವಾಲಾಮುಖಿಯು ಕಂಡುಬರುತ್ತದೆ. ಇನ್ನು ಪ್ರಶ್ನೆ ನಂಬರ್ ಐದು, ಭಾರತದ ನಾರ್ಕೋಡಮ್ ಜ್ವಾಲಾಮುಖಿಯು ಅಂದರೆ ಯಾವ ಒಂದು ಜ್ವಾಲಾಮುಖಿಯಾಗಿದೆ? ಆಪ್ಷನ್ ಎ ಸುಪ್ತ ಜ್ವಾಲಾಮುಖಿ, ಬಿ ಜಾಗೃತ ಜ್ವಾಲಾಮುಖಿ, ಡಿ ಸಿ ನಂದಿದ ಜ್ವಾಲಾಮುಖಿ, ಡಿ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಸುಪ್ತ ಜ್ವಾಲಾಮುಖಿ. ನಾರ್ಕೋಡಮ್ ಜ್ವಾಲಾಮುಖಿಯು ಸುಪ್ತ ಜ್ವಾಲಾಮುಖಿ ಆಗಿದೆ. ಇನ್ನು ಜ್ವಾಲಾಮುಖಿಗಳನ್ನ ನೋಡೋದಾದ್ರೆ ಇದು ಜಾಗೃತ ಜ್ವಾಲಾಮುಖಿ, ಇದು ನಂದಿದ ಜ್ವಾಲಾಮುಖಿ, ಇದು ಸೂಪ್ತ ಜ್ವಾಲಾಮುಖಿ, ಹೀಗೆ. ಇನ್ನು ಪ್ರಶ್ನೆ ನಂಬರ್ ಆರು, ಗಲ್ಫ್ ಸ್ಟ್ರೀಮ್ ಯಾವ ರೀತಿಯ ಪ್ರವಾಹವಾಗಿದೆ? ಇದು ಉಷ್ಣ ಪ್ರವಾಹನ, ಶೀತ ಪ್ರವಾಹನ, ಉಷ್ಣ ಮತ್ತು ತಣ್ಣನೆಯ ಪ್ರವಾಹನ ಅಥವಾ ಮೇಲಿನ ಯಾವುದೂ ಅಲ್ವಾ? ಇದಕ್ಕೆ ಸರಿಯಾದ ಉತ್ತರ option A is the right answer, ಉಷ್ಣ ಪ್ರವಾಹ. ಗಲ್ಫ್ ಸ್ಟ್ರೀಮ್ ಯಾವ ರೀತಿ ಪ್ರವಾಹ ಆಗಿದೆ ಅಂತಂದ್ರೆ ಇದು ಉಷ್ಣ ಪ್ರವಾಹ ಆಗಿದೆ. ಇಂಗ್ಲೆಂಡನ ಬೆಚ್ಚಗೆ ಇಟ್ಟಿರುವ ಸಾಗರ ಪ್ರವಾಹ ಯಾವುದು? ಅಂದ್ರೆ ಇಂಗ್ಲೆಂಡ್ ದೇಶವನ್ನ ಬೆಚ್ಚಗೆ ಇಟ್ಟಿರುವ ಒಂದು ಸಾಗರ ಪ್ರವಾಹ ಯಾವುದೆಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Option A Labrador, B Kuroshio, Karashio, option C Gulf Stream, D Agulhas. ಇದಕ್ಕೆ ಸರಿಯಾದ ಉತ್ತರ Gulf Stream. Option C is right answer. ಇನ್ನು ಪ್ರಶ್ನೆ ನಂಬರ್ ಏಳು, ಧ್ರುವಗಳ ಕಡೆಗೆ ಚಲಿಸುವ ಸಾಗರ ಪ್ರವಾಹ ಯಾವುದು? ಆಪ್ಷನ್ ಎ ಉಷ್ಣ ಪ್ರವಾಹ, ಬಿ ಶೀತ ಪ್ರವಾಹ, ಸಿ ಉಷ್ಣ ಮತ್ತು ತಣ್ಣನೆಯ ಪ್ರವಾಹ, ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ option A is right answer, ಉಷ್ಣ ಪ್ರವಾಹ. ಧ್ರುವ ಧ್ರುವ ಧ್ರುವಗಳ ಕಡೆಗೆ ಚಲಿಸುವ ಒಂದು ಪ್ರವಾಹ ಅಂತಂದ್ರೆ ಅದು ಉಷ್ಣ ಪ್ರವಾಹ ಆಗಿದೆ. ಜಪಾನಿಗೆ ಚಲಿಸುವ ಉಷ್ಣ ಸಾಗರ ಪ್ರವಾಹ ಯಾವುದು ಅಂತಂದ್ರೆ ಲ್ಯಾಬ್ರಡಾರ ಅಥವಾ ಕ್ಯಾಶಿರಾವು, ಗಲ್ಫ್ ಸ್ಟ್ರೀಮ್, ಅಗುಲಾಸ್. ಇದಕ್ಕೆ ಸರಿಯಾದ ಉತ್ತರ B is the right answer, Kuroshio. ಇದು ಜಪಾನ್ಗೆ ಚಲಿಸುವ ಒಂದು ಉಷ್ಣ ಸಾಗರ ಪ್ರವಾಹ ಆಗಿದೆ. ಇನ್ಕ ಉಷ್ಣ ಸಾಗರ ಪ್ರವಾಹ ಯಾವುದು ಅಂತ ಪ್ರಶ್ನೆ ಕೇಳಿದ್ರು. ಈಗ ಜಪಾನಿಗೆ ಚಲಿಸುವ ಉಷ್ಣ ಸಾಗರ ಪ್ರವಾಹ ಯಾವುದೆಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಪ್ರಶ್ನೆ ನಂಬರ್ ಎಂಟು, ಕ್ಯಾಶಿರಾವು ಉಷ್ಣ ಪ್ರವಾಹ ಯಾವ ಶೀತ ಪ್ರವಾಹ ಬದ ಬದಲಾಗುತ್ತದೆ? A Labrador, B Kuroshio, C Gulf Stream, D Oyashio. ಇದಕ್ಕೆ ಸರಿಯಾದ ಉತ್ತರ D is the right answer, Oyashio. Labrador ಯಾವ ಸಾಗರದಲ್ಲಿ ಕಂಡುಬರುವ ಪ್ರವಾಹವಾಗಿದೆ? ಉತ್ತರ ಅಟ್ಲಾಂಟಿಕ ಸಾಗರ, ದಕ್ಷಿಣ ಅಟ್ಲಾಂಟಿಕ್ ಸಾಗರ, ಉತ್ತರ ಪೆಸಿಫಿಕ್ ಮಹಾಸಾಗರ, ದಕ್ಷಿಣ ಪೆಸಿಫಿಕ್ ಮಹಾಸಾಗರ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಅಟ್ಲಾಂಟಿಕ್ ಸಾಗರ. ಈ ಸಾಗರದಲ್ಲಿ ಲ್ಯಾಬ್ರಡಾರ್ ಲ್ಯಾಬ್ರಡಾರ್ ಈ ಸಾಗರದಲ್ಲಿ ಇದು ಕಂಡುಬರ್ತದೆ. ಪ್ರವಾಹಗಳು ಉತ್ತರಾರ್ಧಗೋಳದಲ್ಲಿ ಬಲಗಡೆಗೆ, ದಕ್ಷಿಣಾರ್ಧ ಗೋ ಗೋಳದಲ್ಲಿ ಎಡಗಡೆಗೆ ಸುತ್ತುತ್ತವೆ ಈ ಪ್ರವಾಹಗಳು.
Gyre, North Pacific, South Pacific. ಇಲ್ಲಿ ಮ್ಯಾಪ್ಗಳನ್ನು ನೋಡುವುದರ ಮೂಲಕ ನೀವು ಅತಿ ಮುಖ್ಯವಾಗಿ ಮತ್ತು ನೆನಪಿಡುವ ಒಂದು ಸಾಧ್ಯತೆ ಇರುತ್ತದೆ. ಪ್ರಶ್ನೆ ನಂಬರ್ ಒಂಬತ್ತು, ಭೂಕಂಪನಗಳನ್ನು ದಾಖಲಿಸುವ ಸಾಧನ ಯಾವುದು? ಆಪ್ಷನ್ ಎ ಸಿಸ್ಮೋಗ್ರಾಫ್, ಬಿ ದೂರದರ್ಶಕ, C Richter scale, D ಬ್ಯೂ ಬ್ಯೂಫರ್ಟ್ ಸ್ಕೇಲ್. ಇದಕ್ಕೆ ಸರಿಯಾದ ಉತ್ತರ A is the right answer, seismograph. ಭೂಕಂಪನಗಳನ್ನು ದಾಖಲಿಸುವ ಒಂದು ಸಾಧನ ಯಾವುದಂದ್ರೆ ಸಿಸ್ಮೋಗ್ರಾಫ್. ಸಿಸ್ಮೋಗ್ರಾಫ್ನ ಮೂಲಕ ಭೂಕಂಪನವನ್ನು ಕಂಡುಹಿಡಿತಾರೆ. ಭೂಪಂ ಭೂಕಂಪನಗಳನ್ನು ಅಳೆಯುವ ಸಾಧನ ಯಾವುದು? ಸಿಸ್ಮೋಗ್ರಾಫ್, ದೂರದರ್ಶಕ, ರಿಕ್ಟರ್ ಸ್ಕೇಲ್, ಬ್ಯೂಫರ್ಟ್ ಸ್ಕೇಲ್. ಇದಕ್ಕೆ ಸರಿಯಾದ ಉತ್ತರ ರಿಕ್ಟರ್ ಸ್ಕೇಲ್. ಇಲ್ಲಿ ಭೂಪಂಕ ಭೂಕಂಪನಗಳನ್ನು ಅಳೆಯುವ ಸಾಧನ ರಿಕ್ಟರ್ ಸ್ಕೇಲ್ ಆಗಿದೆ. ಇಲ್ಲಿ ಭೂಕಂಪನ ಅಲೆಗಳು ಭೂಕಂಪನ ಒಳಕೇಂದ್ರದಿಂದ ಕಂಪನಗಳು ಆರಂಭಗೊಂಡು ಅಲ್ಲಿಂದ ವೃತ್ತಾಕಾರದಲ್ಲಿ ತರಂಗಗಳಂತೆ ಭೂ ಹೊರಕೇಂದ್ರದ ಕಡೆಗೆ ಹರಡುತ್ತವೆ. ಭೂಕಂಪನ ಅಲೆಗಳಲ್ಲಿ ಮೂರು ವಿಧಗಳಿವೆ. ಪ್ರಾಥಮಿಕ ಅಲೆಗಳು, ಇವುಗಳು ಭೂಕಂಪನದ ಒಳಕೇಂದ್ರದಿಂದ ಮೊದಲು ಹೊರಕೇಂದ್ರಕ್ಕೆ ತಲುಪುತ್ತವೆ. ಇವುಗಳ ನೀಳ ಅಲೆಗಳಾಗಿದ್ದು ಅತ್ಯಂತ ವೇಗವಾಗಿ ಚಲಿಸುತ್ತವೆ. ಇವುಗಳು ಘನ, ದ್ರವ ಮತ್ತು ಅನಿಲಗಳ ಮೂಲಕ ಚಲಿಸುತ್ತವೆ. ಅಂದರೆ ಈ ಭೂಕಂಪನದ ಒಂದು ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಭೂಕಂಪನದ ಅಲೆಗಳಲ್ಲೂ ಸಹ ಮೂರು ವಿಧಗಳಿದ್ದಾವೆ. ಹೊರಕೇಂದ್ರಿತ, ಒಳಕೇಂದ್ರಿತ, ಪ್ರಾಥಮಿಕ ಅಲೆಗಳು ಮತ್ತು ದ್ವಿತೀಯ ಅಲೆಗಳು, ತೃತೀಯ ಅಲೆಗಳು, ಹೀಗೆ ಪ್ರಮುಖ ಅಲೆಗಳು ಬರ್ತವೆ. ಈ ಅಲೆಗಳು ಭೂಮಿಯ ಮೇಲ್ಮೈ ಮತ್ತು ಭೂಮಿಯ ಒಳಭಾಗದಲ್ಲಿ ಹಾಗೂ ಭೂಮಿಯ ಮಧ್ಯಭಾಗದಲ್ಲಿ ಈ ಅಲೆಗಳು ಚಲಿಸ್ತಿರುತ್ತವೆ. ಇದರಿಂದ ಭೂಕಂಪನ ಉಂಟಾಗುತ್ತದೆ. ಇನ್ನು ದ್ವಿತೀಯ ಅಲೆಗಳ ಬಗ್ಗೆ ನಾವು ನೋಡುವುದಾದರೆ ಇವುಗಳಲ್ಲಿ ಅಡ್ಡ ಅಲೆಗಳಂತೂ ಕರೆಯುವರು. ಇವು ದ್ರವ ವಸ್ತುಗಳ ಮೂಲಕ ಚಲಿಸಲಾರವು. ಪ್ರಾಥಮಿಕ ಅಲೆಗಳ ನಂತರ ಇವು ಹೊರಕೇಂದ್ರದಿಂದ ತಲುಪುತ್ತವೆ. ಮತ್ತು ತೃತೀಯ ಮೇಲ್ಮೈ ಅಲೆಗಳನ್ನು ನಾವು ನೋಡುವುದಾದರೆ ಇವುಗಳನ್ನು ಉದ್ದ ಅಲೆಗಳೆಂದು ಕರೆಯುತ್ತಾರೆ ಸಹ. ಇವು ಅತ್ಯಂತ ನಿಧಾನಗತಿಯ ಭೂಕಂಪನ ಅಲೆಗಳಾಗಿವೆ. ಆದರೆ ಇವು ಅತ್ಯಂತ ಹಾನಿಕಾರಕ ಅಲೆಗಳಾಗಿವೆ. ಇವು ಸಾವಕಾಶವಾಗಿ ನಿಧಾನವಾಗಿ ಬಂದರೂ ಸಹ ಇವು ಹಾನಿಕಾರಕ ಒಂದು ಅಲೆಗಳು ಎಂದು ಇಲ್ಲಿ ಹೇಳ್ತಾರೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, Seismogram recorded in the U K from a recent earthquake, ಅಂದರೆ ಭೂಕಂಪನಕ್ಕೆ ಅರ್ತ್ ಕ್ವೇಕ್ ಎಂದು ಕರೀತಾರೆ. ಇನ್ನು ಪ್ರಶ್ನೆ ನಂಬರ್ ಹತ್ತು, ಕಲ್ಲಿದ್ದಲಿನ ರೂಪಾಂತರ ಶಿಲೆ ಯಾವುದೆಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಆಪ್ಷನ್ ಎ ಅಮೃತ ಶಿಲೆ, ಬಿ ಗ್ರಾನೈಟ್ ಶಿಲೆ, ಸಿ ವಜ್ರ, ಡಿ ಬುಸಾಲ್ಟ್ ಶಿಲೆ. ಇದಕ್ಕೆ ಸರಿಯಾದ ಉತ್ತರ ವಜ್ರ. C is right answer. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.